Garuda Express, an international courier service.
ಒಡೆಯುವ ಪಾದಗಳ ಆರೈಕೆಗೆ ಪವರ್ಫುಲ್ ಮನೆಮದ್ದುಗಳು ಅವು ಯಾವುವು ಅಂತ ಹೇಳ್ತೀನಿ, ನೋಡೋಣ ಬನ್ನಿ. 2 ಲೀಟರ್ನಷ್ಟು ಸ್ವಲ್ಪ ಬಿಸಿ ಇರುವ ನೀರಿಗೆ 2 ಚಮಚ ಜೇನುತುಪ್ಪ ಹಾಕೊಂಡು ಅದರಲ್ಲಿ ನಿಮ್ಮ ಪಾದಗಳನ್ನಿಟ್ರೆ ನೋವು ಕಡಿಮೆ ಆಗುತ್ತೆ, ಒಡೆದ ಪಾದಗಳು ಸುಂದರವಾಗಿ ಕಾಣುತ್ತೆ. ಅಷ್ಟೇ ಅಲ್ಲದೆ ನೀರು ತಣ್ಣಗೆ ಆಗೋ ತನಕ ಸುಮಾರು 15 ನಿಮಿಷಗಳ ಕಾಲ ಪಾದಗಳನ್ನ ನೀರಿನಲ್ಲಿಡಿ. ಇದರಿಂದ ನಿಮಗೆ ಆರಾಮವೂ ಸಿಗುತ್ತೆ, ಹಾಯಾಗಿರುತ್ತೆ. ಇನ್ನು ಜೇನುತುಪ್ಪದಲ್ಲಿ ಸೂಕ್ಷ್ಮಜೀವಿ ನಿರೋಧಕ ಮತ್ತು ಮೃದುವಾಗಿಸುವ ಗುಣಗಳಿರೋದ್ರಿಂದ ನಿಮ್ಮ ಪಾದಗಳು ಸುಂದರ ಹಾಗೂ ಮೃದುವಾಗುತ್ತೆ. ಒಂದು ದೊಡ್ಡ ಬಾಳೆಹಣ್ಣನ್ನ ಕಿವುಚಿ 2 ಚಮಚ ಆಲಿವ್ ಎಣ್ಣೆಯನ್ನ ಸೇರಿಸಿ ಈ ಮಿಶ್ರಣವನ್ನ ಪಾದಗಳಿಗೆ ಹಚ್ಚಿ ನೋಡಿ, ನಿಮಗೆ ಒಂದು ವಿಚಿತ್ರವಾದಂತಹ ಅನುಭವ ಉಂಟಾಗುತ್ತೆ. ಅಂದ್ರೆ ನಿಮ್ಮ ಪಾದಗಳು ಮೃದುವಾಗಿ ಹಾಗೂ ಸುಂದರವಾಗಿ ಕಾಣಲು ಇದೊಂದು ಮನೆಮದ್ದು. ಹೌದು, ಒಂದು ಬಾಳೆಹಣ್ಣನ್ನ ಕಿವುಚಿ 2 ಚಮಚ ಆಲಿವ್ ಎಣ್ಣೆಯನ್ನ ಸೇರಿಸಿ ಈ ಮಿಶ್ರಣವನ್ನ ಪಾದಗಳಿಗೆ ಹಚ್ಚಿ ಸುಮಾರು 15 ನಿಮಿಷಗಳವರೆಗೆ ಒಣಗಲು ಬಿಡಿ. ಆ ಬಳಿಕ ಸ್ವಚ್ಛವಾದ ನೀರಿನಿಂದ ಶುಭ್ರಗೊಳಿಸಿಕೊಳ್ಳಿ. ಒಡೆದ ಪಾದಗಳಿಗೆ ಇದೊಂದು ಅತ್ಯುತ್ತಮ ಮನೆಮದ್ದು. ಅಷ್ಟೇ ಅಲ್ಲದೆ ಕೆಲವು ತುಳಸಿಯ ಎಲೆಯನ್ನ ಅಥವಾ ದಂಟಿನ ಕೆಳಭಾಗದ ಎಲೆಗಳು ಉತ್ತಮವಾದದ್ದು. ನೀರಿನೊಂದಿಗೆ ಬೆರೆಸಿ ಅರೆದು ಲೇಪನ ತಯಾರಿಸಿಕೊಳ್ಳಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಒಂದೆರಡು ಚಿಕ್ಕ ಕರ್ಪೂರದ ಬಿಲ್ಲೆಗಳನ್ನ ಪುಡಿ ಮಾಡಿಕೊಂಡು ಸೇರಿಸಿಕೊಂಡು ಕಡೆಯದಾಗಿ ಲೋಳೆ ಸರದ ಒಂದು ಚಿಕ್ಕ ಕೋಡನ್ನ ಅರೆದು ಹಾಕಿ ಈ ಮಿಶ್ರಣವನ್ನ ಪಾದಗಳಿಗೆ ಹಚ್ಚಿಕೊಂಡು ಸುಮಾರು 15 ನಿಮಿಷಗಳವರೆಗೆ ಒಣಗಲು ಬಿಡಿ. ಬಳಿಕ ಉಗುರು ಬೆಚ್ಚನೆಯ ನೀರಿನಿಂದ ತೊಳೆದುಕೊಂಡು ಬಟ್ಟೆಯಿಂದ ಒರೆಸಿಕೊಳ್ಳಿ. ಅತಿ ಹೆಚ್ಚು ಬಿರುಕಿದ್ರೆ ಮಾತ್ರ ದಿನಕ್ಕೆ 2 ಬಾರಿ, ಇಲ್ಲದಿದ್ರೆ ದಿನಕ್ಕೂ 1 ಬಾರಿ ಅನುಸರಿಸಿದ್ರೆ ಶೀಘ್ರವೇ ನಿಮ್ಮ ಬಿರುಕುಗಳು ತುಂಬಿ ಆರೋಗ್ಯಕರ ಹಿಮ್ಮಡಿಗಳು ನಿಮ್ಮದಾಗುತ್ತವೆ. ಹೀಗೆ ನಾವು ನಮ್ಮ ಹಿಮ್ಮಡಿಗಳ ಸಂರಕ್ಷಣೆ ಮತ್ತು ಸೌಂದರ್ಯವನ್ನ ಕಾಪಾಡಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.